ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಕಬ್ಬಿಣದ ಪೆಟ್ಟಿಗೆ ಅಂಗಡಿ ಪ್ರತ್ಯಕ್ಷವಾಗಿದೆ. ಮಂಡ್ಯದ ಕೆಆರ್ ಪೇಟೆಯಲ್ಲಿ ರೈತ ಸಂಘಟನೆ ಆರೋಪ ಮತ್ತು ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. ಹೋಟೆಲ್ ಮತ್ತು ಟಿಸಿ ಕಚೇರಿ ನಡುವೆ ಅಂಗಡಿ ಇಡಲು ಟೆಂಡರ್ ಆಹ್ವಾನವನ್ನ ಮಾಡಲಾಗಿತ್ತು. ಪ್ರಯಾಣಿಕರು ಓಡಾಡುವ, ಕುಳಿತುಕೊಳ್ಳುವ ಜಾಗದಲ್ಲಿ ಪೆಟ್ಟಿಗೆ ಅಂಗಡಿ ಬಂದ್ಬಿಟ್ಟಿದೆ. ಎಸ್ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಕಬ್ಬಿಣದ ಪೆಟ್ಟಿಗೆ ಅಂಗಡಿ ಪ್ರತ್ಯಕ್ಷವಾಗಿದೆ. ಮಂಡ್ಯದ ಕೆಆರ್ ಪೇಟೆಯಲ್ಲಿ ರೈತ ಸಂಘ ಆರೋಪ ಹಾಗೂ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಹೋಟೆಲ್ ಮತ್ತು ಟಿಸಿ ಕಚೇರಿ ನಡುವೆ ಅಂಗಡಿ ಇಡಲು ಟೆಂಡರ್ ಅನ್ನ ಆಹ್ವಾನವನ್ನ ಮಾಡಲಾಗಿತ್ತು. ಪ್ರಯಾಣಿಕರು ಓಡಾಡುವ ಹಾಗೂ ಕುಳಿತುಕೊಳ್ಳುವ ಜಾಗದಲ್ಲೇ ಪೆಟ್ಟಿಗೆ ಅಂಗಡಿಯನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ರಾಜ್ಯ ರೈತ ಕಾರ್ಮಿಕರ ಹಿತರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಂದ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಈಗ ಪುರಸಭಾ ಅಧಿಕಾರಿಗಳಿಗೆ ಪೆಟ್ಟಿಗೆ ಅಂಗಡಿ ತೆರವುಗೊಳಿಸುವಂತೆ ಮನವಿಯನ್ನ ಮಾಡಲಾಗ್ತಾ ಇದೆ. ಎಸ್ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಕಬ್ಬಿಣದ ಪೆಟ್ಟಗಿ ಪೆಟ್ಟಿಗೆ ಅಂಗಡಿ ಪ್ರತ್ಯಕ್ಷವಾಗ್ಬಿಟ್ಟಿದೆ. ಮಂಡ್ಯದ ಕೆಆರ್ ಪೇಟೆಯಲ್ಲಿ ರೈತ ಸಂಘ ಆರೋಪವನ್ನ ಮಾಡಿದ್ದಾರೆ. ಹಾಗೂ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ನೀವು, ರೈತ ಸಂಘ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹೋಟೆಲ್ ಹಾಗೂ ಟಿಸಿ ಕಚೇರಿ ನಡುವೆ ಅಂಗಡಿ ಇಡಲು ಟೆಂಡರ್ ಕರೆಯಲಾಗಿತ್ತು. ಪ್ರಯಾಣಿಕರು ಓಡಾಡುವ ಮತ್ತು ಕುಳಿತುಕೊಳ್ಳುವ ಜಾಗದಲ್ಲಿ ಪೆಟ್ಟಿಗೆ ಅಂಗಡಿಯನ್ನ ಇಡಲಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ರಾಜ್ಯ ರೈತ ಕಾರ್ಮಿಕರ ಹಿತರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಂದ ಆಕ್ಷೇಪ ಆಯಿತು. ಪುರಸಭಾ ಅಧಿಕಾರಿಗಳಿಗೆ ಪೆಟ್ಟಿಗೆ ಅಂಗಡಿಯನ್ನ ತೆರವುಗೊಳಿಸುವಂತೆ ಮನವಿಯನ್ನ ಮಾಡಿದ್ದಾರೆ.
ದೂರಿನ ಮೇಲೆ ನಾವೇನು ಮಾಡ್ತೀವಿ, ನಮ್ಮ ನಮ್ಮ ಸಂಘಟನೆ ಕಡೆಯಿಂದ ನಾವು ಕೂಡ ಮ್ಯಾನೇಜರಿಗೆ.